ಸುಯ್ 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 ಸುಯ್.
ಇದ್ಯಾಕಲ್ಲ ಕತ್ಲಾಗ ನಿಂತಿದ್ಯಾ ಪಾಪ? ಮಂಜಣ್ಣ, ಯಾಕಲ್ಲ ಶಾದ್ರಕ್ ಹೋಗಿದ್ಯಾ? ಬಾರೋ.
ಅಜಯ್, ಹೋಗಾಸ್ಕೆ, ನಾನು ಹುಚ್ಚ ಒಯ್ಯಕ್ ಬಂದಿದ್ದೀನಿ, ಹುಡಿಕೆ ಬಂದೈತಿ ಒಜ್ಜಿ. ಹೋಗಜ್ಜೆ ಹಾಸ್ಕೆ. ನಿಂಗೆ ಅಷ್ಟು ಗೊತ್ತಾಗಲ್ವೇ ನಿಂಗೆ? ಒಂದ್ ಸಣ್ಣ ಕಳು ಮರಿ ಆಗಕ್ಕಿಲ್ಲ, ಹಂಗೇನ ಹುಡಿಕೊಂಡು ಓಡ್ ಬರ್ತೈತಿ ಒಜ್ಜಿ. ಯಾಕನ ನಾನು ಹ್ಮ್, ಸುಸ್ಸು ಮಾಡಿ ಬರ್ತೀನಿ ನಡಿ. ಹ್ಮ್.
ಅಲ್ಲ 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 ಅಲ್ಲ, ನಾನು ಬಂದಿದ್ಕೆ ಹುಡುಗುಗೆ ನಾಚಿಕೆ ಆತೇನ? ಹಾ, ಅಲ್ವಲ್ಲ ಮಂಜ, ನೀನು ಸಣ್ಣ ಹುಡುಗನಾಗಿದ್ದಾಗ ನಾನು ತೊಡೆ ಮೇಲೆಲ್ಲನ ಮನಿಕೊಂಡು ಹುಚ್ಚ ಒಯ್ಯೋದು, ಕಕ್ಕ ಮಾಡೋದು ಎಲ್ಲ ಮಾಡ್ತಿದ್ದೆ. ಈಗ ನಾನು ಬಂದ್ರೆ ನಿನಗೆ ನಾಚಿಕೆ ಆಕೈತೆ. ಆಹಾ, ಸಣ್ಣ ಬಿತ್ರ ಸಣ್ಣ ಬಿತ್ರ, ಬರ ಹಾಸಿಗೆ ರಪ್ನ ಇದ್ವಾ, ಕತ್ಲಾಗ ಶಾದ್ರಕ್ ಪದ್ರಕ್ ಹೋಗ್ಬೇಡ. ಹಾ.
ಹ್ಮ್, ಬರ್ತೀನಿ ನೋಡಿ. ಹ್ಮ್, ಒಜ್ಜಿ ತೊಡೆ ಮೇಲೆ ಹುಚ್ಚ ಒಯ್ಯೋದು ಕಕ್ಕ ಮಾಡೋದು ಮಾಡ್ತಿದ್ದಂತೆ. ಹೆಂಗ್ ಹೇಳ್ತೈತ್ ನೋಡಿ ಒಜ್ಜಿ. ಅವಾಗಂದ್ರೆ ನಾನು ಸಣ್ಣ ಹುಡುಗ ಮಾಡ್ತಿದ್ದೆ, ಇವಾಗ್ಲೂ ಹಂಗೆ ಮಾಡಕ್ಕಾಗ್ತೈತೆ. ಹೋಗಜೆ, ಬತ್ತಿ ನಡಿಯಜೆ. ಹುಚ್ಚ ಒಯ್ಯತ ಕೂಡಿಕೊಂಬಿಡ್ತೈತಿ ಒಜ್ಜಿ ಯಾಕನ. ಸುಯ್ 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 ಸುಯ್. ಆಯ್ತಪ್ಪ, ಹೆಂಗ ಹೋಗ್ಬಿಡ್ತೀನಿ ಒಳಗೆ, ಯಾತನ ಬಂದವ ಆಮೇಲೆ.
ಈ ಹುಡುಗಿ ಹತ್ತೋದ್ನ ಇನ್ನೂನು? ಆ ಹುಚ್ಚ ಒಯ್ತೀನಿ ಅಂತ ಹೋದನು, ಅತ್ಲೆ ಹೋಗ್ಯವನಿ. ಆ ಶಾದ್ರಕ್ ಪಾದ್ರಕ್ ಎಲ್ಲೋ ಕೈತೈತ್ ಪಂಡ್ರಪಟ್ ನನ್ನ ಮಗಂದು ಇನ್ನೂ ಬರ್ಲಿಲ್ಲ.
ಯಾಕಜ್ಜಿ ಇನ್ನು ಮನಿಕೊಂಡಿಲ್ಲ? ಯಾಕೆ ನಿದ್ದು ಬರ್ತಿಲ್ವೇ?
ಅವಯ್ಯ, ನಿದ್ ಬರ್ತೈತಪ್ಪ. ನೀನು ವರಿಕೆ ಒಂದ ಮಾಡಕ್ ಹೋದನು, ಇಟತ್ತಾದ್ರೂ ಬರ್ಲಿಲ್ವಲ್ಲ, ಎತ್ತೋದನ್ ಹುಡುಗ ಅಂತನ ಕಾಯ್ಕೊಂಡ್ ಕುಕೊಂಡಿದ್ದೆ. ಬಾ ಮನಿಕೆ ಮನ್ ಬಾ.
ಹ್ಮ್, ಅಜ್ಜಿ, ಹಾಸಿಗೆ ಮೇಲೆ ನೀನು ಮನಿಕೆಂತ್ಯಾ?
ಹ್ಮ್, ದಿನ ಮನಿಕೆ ಅಂತಿರ್ಲಿಲ್ವೇ ನಾನು ನೀನು ಇಬ್ರು? ಬಾ ಮನಿಕೆ ಮನ್ ಬಾ.
ಇಲ್ಲ, ಇವತ್ ನೀನ್ ಕೆಳಗ್ ಮನಿಕ್ಯ, ನಾನು ಒಬ್ನೇ ಮನಿಕೆಂತಿ ಮ್ಯಾಲೆ. ಹ್ಮ್. ಅಜಯ್, ಕೆಳಗ್ ಮನಿಕ್ಯಳಜೆ.
ಪಾಪ, ಕೆಳಗೆ ನಿದ್ದು ಬರಲ್ಲ ಕಣೋ. ಹ್ಞೂ, ಅಲ್ಲಿ ಹಾಸಿಗೆ ಮೇಲೆ ಮನಿಕೆಂಡ್ ರೂಢಿ ಆಗಿ ಆಗಿನ ನೆಲದಾಗ ಮನಿಕೆಂಡ್ರೆ ಮೊಣಕೈ ತಲೆ ಎಲ್ಲ ನೆಲ ಕುಟ್ಕೊಂತೀನಿ. ಅದಕ್ಕೆ ನಾನು ಇಲ್ಲೇ ಮ್ಯಾಲ ಮನಿಕೆಂಬ್ತೀನಿ. ಹ್ಞೂ ಬಾರಪ್ಪ, ಏನಾಗಲ್ ಬಾ. ನಿನಗೆ ನಾನು ಇಕ್ಕಟ್ಟು ಮಾಡಲ್ಲ. ನಿನ್ ಪಾಡಿಗೆ ನೀನು ಆ ಕಡೆಗೆ ಮನಿಕೆ, ನಾನು ಈ ಕಡೆಗೆ ಮನಿಕೆಂಬ್ತೀನಿ ಬಾ. ಇನ್ನೊಂದು, ನೀನು ಎದ್ರು ಕಂಬ್ತೀಯ ಒಬ್ನೇ ಮನಿಕೆಂಡ್ರಿ. ಹ್ಞೂ ಬಾ, ಮನಿಕೆ ಮನ್ ಬಾರಪ್ಪ.
ಅಜಯ್ ನೋಡಿ, ಈಗ ಹೇಳ್ತೀನಿ, ನೀನ್ ತಿರ್ಗ ಆಮೇಲೆ ಗೊರಕೆ ಹೊಡೆದ್ರ ಅಷ್ಟೇನ, ಗೊರ್ರ ಗೊರ್ರ ಅಂತ ಗೊರಕೆ ಹೊಡಿತ ನೀನು, ನಂಗೆ ನಿದ್ದು ಬರಲ್ಲ, ಗೊರಕೆ ಹೊಡಿಬೇಡ.
ಹ್ಞೂ ಸರಿ ಸರಿ, ಗೊರಕೆನ ಹೊಡಿಯಲ್ಲ, ಯಾತ್ತು ಹೊಡಿಯಲ್ಲ. ಬಾ ಮನಿಕೆ ಬಾ. ಮನಿಕೆಳ ಅಪ್ಪಯ್ಯ, ಅದ್ಯಾಕೆ ಹಂಗೆ ನಿಂತ್ಕೊಂಡು ನೋಡ್ತಿದ್ಯಾ? ಮನಿಕೆ ಬಾ. ಈ ಹುಡುಗ ಸೀಮೆ ಕೆಡ್ಸಿದ ಹುಡುಗ. ಹ್ಞೂ, ಗೊರಕೆ ಹೊಡಿಬೇಡ ಅಂಬದ್ ನೋಡು. ಹ್ಞೂ.
ಅಜ್ಜಿ, ಸೆಕೆ ಆಗ್ತೈತ್ ಕಣಜ್ಜಿ, ಮನೆ ಕೆಮ್ಮಕ್ ಆಗ್ತಿಲ್ಲ, ಸೆಕೆ ಕುಚ್ತಾ ಐತೆ, ಫ್ಯಾನ್ ಹಾಕಜ್ಜಿ.
ಈ ನನ್ನ ಮಗಂದು ಹುಡುಗ ನನಗೆ ಎಲ್ಲಿ ಮನೆ ಕೆಮ್ಮಕ್ ಬಿಡ್ತೈತಿ ಅವಳು. ಹ್ಞೂ, ಈಗ ಶೇಕಿ ಯಾಕೈತಿ ಅಂತಾನೆ, ಇನ್ನು ಕ್ಷಣ ಬಿಟ್ಟು ಅಜ್ಜಿ ರೊಗ್ಗೊತ್ಸಜ್ಜಿ ಅಂತಾನೆ. ಆ ಮನೆ ಕೆಳ ಏನಾಗಲ್ಲ, ಸೆಕೆನೂ ಆಗಲ್ಲ, ಯಾತೂ ಆಗಲ್ಲ, ಮನಿಕೆ ಇನ್ನೊಂದು ಕ್ಷಣ ಸರಿ ಯಾಕೈತಿ.
ಇಲ್ಲ, ನಂಗೆ ಸೆಕೆ ಆಗ್ತೈತೆ, ಫ್ಯಾನ್ ಹಾಕಿ ಎದ್ದಾಳು.
ಈ ಪಂಡ್ರ ಪಟ್ ಮಕನ ಬಿಸಕ ಹಿಡ್ಕೊಂಡು ನನಗೆ ಒಳ್ಳೆ ಹಿಂಸೆ ಕೊಡ್ತಾನಪ್ಪ ಹಂಗೇನ. ಹ್ಞೂ, ಹಾಕಿದ್ದೀನಪ್ಪ, ಗಾಳಿ ಬತ್ತೈತೇನ?
ಹ್ಞೂ ಕಣಜ್ಜಿ, ತಣ್ಣಗಾತಿವಾಗ. ಹ್ಞೂ, ಮನೆ ಕೆಮ್ತೀನಿ ಬಾರಜ್ಜಿ, ನೀನು ಮನಿಕ್ಯ, ಇಬ್ರು ಮನಿಕ್ಯ ಮನ.
ಇಟೋತಿನ ತಕನ ಅಜ್ಜಿ ನೀನ್ ಕೆಳಗೆ ಮನಿಕೆ ಇಲ್ಲಿ ಮನಿಕೆ ಬೇಡ ಅಂತಿದ್ದನು, ಈಗ ಬಾರಜ್ಜಿ ಹತ್ರಕ್ಕೆ ಮನಿಕೆ ಮನ ಅಂತಾನೆ. ಕರೇತಿಕ ನೀನು. ಹ್ಞೂ, ಶನ ಬಿತ್ರ.
ಬಾರಜ್ಜಿ ಮನಿಕೆ, ಇನ್ನ ನಿದ್ದೆ ಬರ್ತೈತೆ. ಅಜ್ಜಿ, ಮತ್ತೆ ಮತ್ತೀಗ ಕತೆ ಹೇಳಜ್ಜಿ. ಅವಾಗ ಹೇಳ್ತಿದ್ದಲ್ಲ ರಾಜ್ಕುಮಾರ ರಾಜ್ಕುಮಾರಿ ಕತೆ ಹೇಳ್ತಿದ್ದಲ್ಲ, ಹೇಳಜ್ಜಿ. ಕತೆ ಕೇಳ್ಕೊಂಡ್ ಕೇಳ್ಕೊಂಡ್ ಹಂಗೆ ಮನಿಕೆಂಬ್ತೀನಿ.
ಏಯ್, ಸುಮ್ಮ ಬಿದ್ಕಳ. ಕತೆ ಹೇಳ್ಬೇಕಂತ ಕತೆನ. ಕತೆನೂ ಬೇಡ ಯಾಸ್ರು ಬೇಡ, ನಂಗೆ ಇದ್ ಬತ್ತೈತೆ, ಮನಿಕೆ ಸುಮ್ಮನೆ.
ಥು, ಈ ಅಜ್ಜಿ ಹೇಳಲ್ಲ. ಮೊದ್ಲಾಗಿದ್ರು ಕತೆ ಹೇಳೋದು, ಇವಾಗ ಯಾತು ಹೇಳಲ್ಲ. ಮನಿಕೆಂಬ್ತೀನಿ ಬಿಡು. ಈ ಅಜ್ಜಿ ಗೊರಕೆ ಹೊಡಿಯಲ್ಲ ಅಂತ ಹೇಳಿ ಈಗ ಅಲ್ಲಿನ ರೈಲ್ ಬಿಡ್ತೈತೆ ಡ್ರ್ ಡ್ರ್ ಅಂತಾನ. ನಂಗೆ ನಿದ್ದೆ ಗೊತ್ತಿಲ್ಲ, ಈ ಅಜ್ಜಿ ಗೊರಕೆ ಹೊಡಿತೈತೆ ಯಾಕನ?
ಯಪ್ಪ, ಕೈ ಕಾಲೆಲ್ಲ ನೈತಾವಪ್ಪ.
ತಡಿ ಬಂದ್ರೆ ಒಟ್ಟು ಈ ಅಜ್ಜಿಗ್ ಮಾಡ್ತೀನಿ. ಅಜಯ್, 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 ಎದ್ದಳಜ್ಜಿ. ಅಜಯ್, ಈ ಅಜ್ಜಿ ಎದ್ದಳದೆ ಅಲ್ಲ. ಅಜ್ಜಿ, ಅಜಯ್, ಅಜಯ್, ಎದ್ದಳಜ್ಜಿ.
ಹತ್ತರಿಕ, ಇದ್ಯಾಕೆ ಹುಡುಗಿ ಹಿಂಗೆ ಎದ್ದವನೆ? ಪಾಪ ಮುಂಜ, ಯಾಕಲ್ಲ ಎದ್ದಿದ್ಯಾ? ಯಾಕೆ ನಿದ್ದು ಬತ್ತಿಲ್ವೇನೋ? ಫ್ಯಾನ್ ಹಾಕಿದೀನಿ, ಹಾ, ತಣ್ಣ ಗಾಳಿ ಬತ್ತೈತಿ, ಯಾಕೆ ನಿದ್ದು ಬತ್ತಿಲ್ವೇನೋ?
ಹ್ಞೂ, ನಿದ್ದೆನೂ ಗೊತ್ತಿಲ್ಲ, ಯಾತು ಗೊತ್ತಿಲ್ಲ. ನೀನ್ ಹಿಂಗೆ ಗೊರ್ರ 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 ಅಂತ ಗೊರಕೆ ಹೊಡಿಕೆ ಮನಿಕೊಂಡ್ರೆ ಯಾರಿಗ್ ನಿದ್ದೆ ಬತ್ತೈತಿ? ಬಸ್ ಬಿಡೋದು, ರೈಲ್ ಬಿಡೋದು ಮಾಡ್ಚ ಡ್ರರ್ ಅಂತಾನ. ನಂಗೆ ನಿದ್ದೆ ಗೊತ್ತಿಲ್ಲ, ಹೋಗು. ಅದಕ್ಕೆ ನೀನ್ ಕೆಳಗೆ ಮನೆ ಕೆಳಗೆ ಅಂತ ಹೇಳಿದ್ರೆ ಮ್ಯಾಕ್ ಬಂದ್ ಮನಿಕೊಂಡಿೈತಿ ಯಾಕನ?
ಸರಿ ಆಯ್ತು ಬೈಕ, ಇನ್ನು ಗೊರಕೆನೂ ಹೊಡಿಯಲ್ಲ, ಹತ್ತು ಮಾಡಿ ಹೊಡಿಯಲ್ಲ. ಬಾರಪ್ಪ ಬಾರಪ್ಪ ಮಂಜಣ್ಣ, ಮನಿಕೆ ಬಾ. ಹ್ಞೂ, ಎದ್ದಾಗ ಹ್ಞೂ ತಡವಾಗಿ ಎದ್ದಾಳಿಚ ತಿರ್ಗ. ಈಗ ನಿದ್ಗಟ್ಟಿರೆ ಎದ್ದಾಗ ರಪ್ಪನ ಎದ್ದೇಳಕ್ಕಾಗಲ್ಲ. ಬಾ ಮನಿಕೆ ಬಾ, ಬಾರ ಬಾರ ಬಾರ, ನನ್ ಕರೇ ಬಂಗಾರಿ ಬಂತು ಬಂತು ಬಂತು, ಮನಿಕೆ ಮಕ್ಕೆ ಬಾರಪ್ಪ ಮನಿಕೆ.
ಹ್ಮ್, ಈಗಲೇ ಹೇಳ್ತಾ ಇದ್ದೀನಿ, ತಿರುಗಿ ನಾನು ಗೊರಕೆ ಹೊಡೆದ್ ನೋಡ ಅಷ್ಟೇನಾ, ಕೆಳಗ್ ಮನ್ಗೂಸ್ತೀನಿ ಅಷ್ಟೇ.
ಇಲ್ಲ ಬಾ, ಈ ಗೊರಕೆ ಹೊಡಿಯಲ್ಲ ಬಾ, ಬಾರ ಮಂಜಣ್ಣ ಮನಿಕೆ, ಲೇಟ್ ಆಕೈತೆ. ಬ ಬ ಬ ಬ ಬ ಈ ಹುಡುಗ ಸೀಮೆ ರೋಸಿದ್ ಕಣಪ್ಪ. ಹ್ಞೂ, ಒಂದ್ ಕ್ಷಣ ಸಬ್ದಾಕಿಲ್ಲ, ಎದ್ದು ಬಿಡ್ತಾನೆ ಹಂಗೆ ಲಬಕ್ಕಂತಾನೆ. ನಾನು ಮನಿಕೆಂಡೆವ್ನ ಅನ್ಕೊಂಡಿದ್ರೆ ಇನ್ನು ಸೀಮೆ ಕೆಡ್ಸಿದ್ ಮನಿಕೆಂಡಿಲ್ಲ, ಗೊರಕೆ ಹೊಡಿ ಚಂಬದ್ ನೋಡು.
ಕುಡ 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 ಪ್ರದೀಪ, ಕುಡ ಪ್ರದೀಪ, ಬಾಲ್ ಕುಡ ಪ್ರದೀಪ, ಲೇ ಲೇ, ಲೇ, ಕುಡ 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 ಪ್ರದೀಪ, ಎಸಿಬೇಕು ಎಸಿಬೇಕು, ಕುಡ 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 ಕುಡ.
ಹಗಲತ್ನಾಗ ಹುಡುಗರ ಜೊತೆಗೆ ಆಡಕ್ ಹೋಗ್ಕೈತಿ, ಈಟತ್ನಾಗ ಆಂಬ್ಲಸ್ಕಂತೈತಿ ನೋಡು. ಮನಿಕೆಂಡಾಗ್ಲು ಪ್ರದೀಪ ಪ್ರದೀಪ ಅಂತ ಆಂಬ್ಲಸ್ಕಂತೈತಿ. ಪಾಪ ಮಂಜಣ್ಣ, ಮನಿ ಕೇಳಪ್ಪ ಮನಿಕೆ, ಇದ್ದಾಗ ಪ್ರದೀಪ್ ಸಿಗ್ತಾನೆ ಮಾತಾಡಿವಂತೆ, ಈಗ ಮನಿ ಕೇಳಪ್ಪ ಸುಮ್ಮನೆ.
ಹೋಗ ಚಾಚ, ಯಾಕೆ ನಿಂತು ಬಂದಿದೆ ನಿನಗೆ? ಪ್ರದೀಪ ಬಾಲಿಸಿದ್ದ ನನಗೆ, ಹೋಗು ಸುಮ್ಕೆ ನೀನು.
ಹ್ಞೂ ಹ್ಞೂ ಪ್ರದೀಪ ಬಾಲೆ ಸಿಗ್ತಾನೆ ಸುಮ್ಮ ಮನಿಕೆ ಮನಿಕೆ ಮನಿಕೆಂಡ ಮನಿಕೆಂಡ ನಮ್ಮ ಹುಡುಗ ಕಣ್ಣು ಮುಚ್ಕೊ ಮನಿ ಕೇಳಪ್ಪೋ ಸುಮ್ಮನ. ಹ್ಞೂ ಮನಿಕೆ, ಫ್ಯಾನ್ ಹಾಕಿದ್ದೀನಿ, ತಣ್ಣಗೆ ಗಾಳಿ ಬತ್ತೈತೆ, ಮನಿ ಕೇಳಪ್ಪ.